ನಾವು ನೋಡುವುದಕ್ಕ ಬಹಳ ಸುಂದರ ಕಾಣುತ್ತೇವು, ಆದರೂ ನಮ್ಮ ಆಚಾರ ವಿಚಾರ ಆ ರೀತಿ ಇರುವುದಿಲ್ಲ. purandaradasaru ಹೇಳ್ತಾರು, ಬೇವು ಬೆಲ್ಲದೊಳು ಇಡಲು ಏನು ಫಲ, ಹಾವಿಗೆ ಹಾಲು ಎರೆದು ಏನು ಫಲ, ಕುಟಿಲವ ಬಿಡದಿದ್ದ ಕುಜನರು ಮಂತ್ರವ ಪಠನೆಯ ಮಾಡಿದರೇನು ಫಲ, ಮಾತಾಪಿತರನು ಬಳಲಿಸುವ ಮಗ ಯಾತ್ರೆಯ ಮಾಡಿದರೇನು ಫಲ, ವ್ಯಾಕುಳತನವನು ಬಿಡದೆ ನಿರಂತರ ಗೀತೆಯ ಓದಿದರೇನು ಫಲ, ಪತಿಯನು ನಿಂದಿಸಿ ಹೊಗಳಿಸುವ ಸತಿ ವ್ರತಗಳ ಮಾಡಿದರೇನು ಫಲ, ಹೀನ ಕೃತ್ಯಗಳು ಮಾಡುತ್ತ ನಿರಂತರ ಸ್ನಾನವ ಮಾಡಿದರೇನು ಫಲ. ನಾವು ಪೂಜಾ ಮಾಡುತ್ತೇವು, ಬಹಳ ದೊಡ್ಡ ದೊಡ್ಡ ಮಂತ್ರ ಅಂತೇವು, ಹಣಿ ಮೇಲೆ ಗಂಧ ವಿಭೂತಿ ಹಚ್ಚುತ್ತೇವು, ಆದರೂ ಆ ರೀತಿ ನಮ್ಮ ನಡೆ ನುಡಿ ಇರುವುದಿಲ್ಲ. ನಮ್ಮ ಭಕ್ತಿ ಪ್ರೇಮ ಶ್ರದ್ಧಾ ಇರುವುದಿಲ್ಲ. ಹಾಲಿಗೆ ಭಕ್ತಿ ಮತ್ತು ಶ್ರದ್ಧೆ ಸೇರಿಸಿದರೆ ಅಭಿಷೇಕ ಆಗತೈತಿ. ನೀರಿಗೆ ಭಕ್ತಿ ಮತ್ತು ಶ್ರದ್ಧೆ ಸೇರಿಸಿದರೆ ತೀರ್ಥವಾಗತೈತಿ. ಆಹಾರಕ್ಕೆ ಭಕ್ತಿ ಮತ್ತು ಶ್ರದ್ಧೆ ಸೇರಿಸಿದರೆ ಪ್ರಸಾದವಾಗತೈತಿ. ನಾವು ಆಡುವ ಮಾತಿಗೆ ಭಕ್ತಿ ಮತ್ತು ಶ್ರದ್ಧೆ ಸೇರಿಸಿದರೆ ಕೀರ್ತನವಾಗತೈತಿ. ಅದಕ್ಕ ಬಂಧುಗಳೇ, ನಾವು ಮಾಡುವ ಪ್ರತಿಯೊಂದು ಕಾರ್ಯದಾಗ ಭಕ್ತಿ ಪ್ರೇಮ ಶ್ರದ್ಧಾ ಬಹಳ ಮಹತ್ವದ್ದು. ತುಕಾರಾಮ್ ಮಹಾರಾಜರು ಹೇಳ್ತಾರು, ಭಕ್ತಿ ಪ್ರೇಮವಿನ ಜ್ಞಾನ ನಕೋ ದೇವ, ಅಭಿಮಾನ ನಿತ್ಯ ನವ ತಯಾಮಾಜಿ. ಪ್ರೇಮ ಸುಖ ದೇಯಿ ಪ್ರೇಮ ಸುಖ ದೇಯಿ, ಪ್ರೇಮೇವಿನ ನಾಹಿ ಸಮಾಧಾನ. ರಾಂಡವೇನೆ ಕೇಲೆ ಶೃಂಗಾರ ಪೈ ತೈಸ, ಪ್ರೇಮೇವಿನ ಜ್ಞಾನಿ ಝಾಲಿ ತೈಸ. ಭಕ್ತಿ ಪ್ರೇಮವಿಲ್ಲದ ಜ್ಞಾನ ಬ್ಯಾಡ ಪರಮಾತ್ಮ. ಭಕ್ತಿ ಪ್ರೇಮವಿಲ್ಲದ ಜ್ಞಾನದಲ್ಲಿ ದಿನನಿತ್ಯ ಅಹಂಕಾರ ಇರತೈತಿ. ಭಕ್ತಿ ಪ್ರೇಮದಲ್ಲಿ ಸುಖ ಐತಿ, ಭಕ್ತಿ ಪ್ರೇಮದಲ್ಲಿ ಸಮಾಧಾನ ಐತಿ. ಒಬ್ಬಾಕಿ ಪತಿಯಿಲ್ಲದ ಹೆಣ್ಣು ಮಗಳು ಕೊಳ್ಳಾಗ ಎಷ್ಟು ಆಭರಣ ಹಾಕೊಂಡರೂ ಏನ ಮಾಡುವುದು? ತಾಳಿ ಇಲ್ಲದ ಸುಂದರ ಕಾಣುವುದಿಲ್ಲ.
ಅದೇ ರೀತಿ ಭಕ್ತಿ ಪ್ರೇಮ ಇಲ್ಲದ ಜ್ಞಾನ ಭಕ್ತರಿಗೆ ಸುಂದರ ಕಾಣುವುದಿಲ್ಲ. ಶರಣರು ಹೇಳ್ತಾರು, ವೇದ ಪ್ರಿಯ ಶಿವನೆಂದರು ವೇದ ಪ್ರಿಯ ಶಿವನಲ್ಲವಯ್ಯ, ನಾದ ಪ್ರಿಯ ಶಿವನೆಂದರು ನಾದ ಪ್ರಿಯ ಶಿವನಲ್ಲವಯ್ಯ. ವೇದವ ಓದಿದ ಬ್ರಾಹ್ಮಣನ ಶಿರ ಹೋಯಿತು, ನಾದವ ಮಾಡಿದ ರಾವಣನಿಗೆ ಅರೆ ಆಯುಷ್ಯವಾಯಿತು. ವೇದ ಪ್ರಿಯನೂ ಅಲ್ಲ, ನಾದ ಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಎಲ್ಲ ಅಧ್ಯಾತ್ಮ ಪ್ರೇಮಿಗಳಲ್ಲಿ ಅನಂತ ಅನಂತ ವಂದನೆಗಳು.